ನಮಸ್ಕಾರ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಚಾನಲ್ ಇಲ್ಲಿವರೆಗೂ ಯಾರಾದರೂ ಸಬ್ಸ್ಕ್ರೈಬ್ ಆಗದೇ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಅಭಿಪ್ರಾಯ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಬೆಲ್ ಐಕಾನ್ ಒತ್ತೋದನ್ನು ತಪ್ಪದೇ ಮರೆಯಬೇಡಿ. ಪಕ್ಕದಲ್ಲಿರುವ ಆಲ್ ಬಟನ್ ಪ್ರೆಸ್ ಮಾಡೋದ್ರ ಮೂಲಕ ಪ್ರತಿದಿನ ಹೊಸ ಹೊಸ ವರದಿಗಳ ವಿಡಿಯೋಗಳನ್ನು ನೋಡ್ಬೋದು. ಬಂಧುಗಳೇ, ವಿಶೇಷ ಚೇತನರ ವರದಿಗಳು ಮತ್ತು ವಿಶೇಷ ಚೇತನರಿಗೆ ಸಂಬಂಧಪಟ್ಟಂಥ ಕಾಳಜಿಪೂರ್ವಕ ವರದಿಗಳು ಸಹಿತ ಈ ಒಂದು ನಮ್ಮ ಚಾನಲಲ್ಲಿ ಪ್ರಸಾರ ಮಾಡಲಾಗಿದೆ. ಮತ್ತು ವಿಶೇಷ ಚೇತನರಿಗೆ ಯಾವ್ಯಾವ ಇಲಾಖೆಯಲ್ಲಿ ಮತ್ತು ಸ್ಥಳೀಯ ಸಂಸ್ಥೆಗಳಲ್ಲಿ ಯಾವ ರೀತಿ ಅನುದಾನವನ್ನು ಕೈದಿಡಲಾಗಿದೆ ಅನ್ನೋದನ್ನು ಸವಿಸ್ತಾರವಾಗಿ ಹಲವಾರು ವಿಡಿಯೋಗಳು ಮಾಡಿದೆವು. ದಯವಿಟ್ಟು ನಮ್ಮ ವಿಶೇಷ ಚೇತನರು ನಮ್ಮ ಚಾನಲನ್ನು ಫಾಲೋ ಮಾಡಿರಿ. ನಮ್ಮ ಚಾನಲನ್ನು ನೀವು ನೋಡಿ, ಹಲವಾರು ವಿಡಿಯೋಗಳನ್ನು ನಾವು ಈಗಾಗಲೇ ಹಂಚ್ಕೊಂಡಿವಿ. ಮತ್ತು ಪಕ್ಕ ಅನುದಾನವನ್ನು ಅದನ್ನು ಬಿಡುಗಡೆ ಒಂದೊಂದಾಗಿ ಕೂಡಿಸಿ ಎಲ್ಲ ಅನುದಾನವನ್ನು ಕ್ರೋಢೀಕರಿಸಿ ನಮಗಾಗಿ ಒಂದು ವರ್ಷದಲ್ಲಿ ಎಷ್ಟು ಅನುದಾನ ಇದೆ ಅನ್ನೋದನ್ನು ನಾವು ಈಗಾಗಲೇ ಸುಮಾರು ವರದಿಗಳು, ವಿಡಿಯೋಗಳನ್ನು ಮಾಡಿದೆವು. ತಾವೆಲ್ಲ ಗಮನಿಸಿ ಅದರ ಸದುಪಯೋಗ ಪಡೆದುಕೊಳ್ಬೇಕು ಅಂತೇಳಿ ಕೇಳಿಕೊಂಡು ಇವತ್ತೊಂದು ವಿಚಾರ ತಮ್ಮ ಜೊತೆಗೆ ಹಂಚ್ಕೋಬೇಕಂತೇಳಿ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಏನಂತಂದರೆ, ನಮ್ಮ ಈ ಭಾಗದ ಅಂದರೆ ನಾವೆಲ್ಲ ತಮಗೆಲ್ಲ ಗೊತ್ತಿದ್ದ ಹಾಗೆ ಈ ಮೊದಲು ಈ ಭಾಗಕ್ಕೆ ಹೈದರಾಬಾದ್ ಕರ್ನಾಟಕ ಅಂತಕ್ಕಂಥ ಒಂದು ಈ ಭಾಗಕ್ಕೆ ಕರಿತಾಯಿದ್ರು. ಈ ಹೈದರಾಬಾದ್ ಕರ್ನಾಟಕದಲ್ಲಿ ಬರ್ತಕ್ಕಂಥ ಜಿಲ್ಲೆಗಳು ಯಾವುದಾದ್ರು ಬೀದರ್, ಕಲಬುರಗಿ, ಕೊಪ್ಪಳ, ರಾಯಚೂರು, ಈ ಥರ ಬಳ್ಳಾರಿ, ಈ 6-7 ಜಿಲ್ಲೆಗಳು ತಮಗೆಲ್ಲ ಗೊತ್ತಿದ್ದ ಹಾಗೆ ಇತ್ತಿತ್ತಲಾಗಿ ವಿಜಯನಗರ ಸಹಿತ ಸೇರ್ಪಡೆಯಾಗಿದೆ. ಈ ಒಂದು ಜಿಲ್ಲೆಗಳಿಗೆ ಅಭಿವೃದ್ಧಿಪಡಿಸ್ತಕ್ಕಂಥ ಒಂದು ಕೇಂದ್ರ ಬಿಂದು ಯಾವುದಂದ್ರೆ ಕಲಬುರಗಿಯಲ್ಲಿರ್ತಕ್ಕಂಥ ಕಲ್ಯಾಣ ಕರ್ನಾಟಕ ಪ್ರದೇಶ ಅಭಿವೃದ್ಧಿ ಮಂಡಳಿ. ಈ ಒಂದು ಪ್ರದೇಶ ಅಭಿವೃದ್ಧಿ ಮಂಡಳಿಗೆ ಈ ಮೊದಲು ಏನಂತಿದ್ದೆವು, ಹೈದರಾಬಾದ್ ಕರ್ನಾಟಕ ಪ್ರದೇಶ ಅಭಿವೃದ್ಧಿ ಮಂಡಳಿ ಅಂತಕ್ಕಂಥ ವಿಚಾರ ಇತ್ತು, ಅದಕ್ಕೆ ಹೆಸರಿತ್ತು. ಅದನ್ನು ತೆಗೆದುಬಿಟ್ಟು ಈಗ ಅದು ಕಲ್ಯಾಣ ಕರ್ನಾಟಕ ಪ್ರದೇಶ ಅಭಿವೃದ್ಧಿ ಮಂಡಳಿ ಅಂಥೇಳಿ ಏನು ನಾಮಕರಣ ಮಾಡಲಾಗಿದೆ. ಈ ಅಭಿವೃದ್ಧಿ ಮಂಡಳಿಯಲ್ಲಿ ವಿಶೇಷ ಚೇತನರಿಗೆ ಏನಿದೆ ಅಂತಕ್ಕಂಥ ವಿಚಾರ ಇವತ್ತು ನಾವು ಎಲ್ಲರೂ ಚರ್ಚೆ ಮಾಡೋಣ. ಅದಕ್ಕೆ ಸಂಬಂಧಪಟ್ಟಂಗೆ ತಾವು ಯಾವುದೇ ಒಂದು ಸಂಘದವರಾಗಲಿ, ಸಂಘಟನೆಯವರಾಗಲಿ ಮತ್ತು ವಿಶೇಷ ಚೇತನ ಮುಖಂಡರಾಗಲಿ ಅದನ್ನು ಆ ಒಂದು ಅಭಿವೃದ್ಧಿ ಇಲಾಖೆಗೆ ಸ್ಪಂದಿಸಿ ನಮ್ಮ ವಿಚಾರ ತಮ್ಮ ಜೊತೆಗಿಟ್ಟುಕೊಂಡು ಈ ಭಾಗದ ವಿಶೇಷ ಚೇತನರಿಗೆ ಏನಾದರೂ ಅದನ್ನು ಅನುದಾನ ಬಳಸಿಕೊಂಡು ಏನೇನು ನಾವು ಅದಕ್ಕೆ ಅಭಿವೃದ್ಧಿಪಡಿಸ್ಬೋದು ಮತ್ತು ಅಂಗವಿಕಲರಿಗೆ ಏನೇನು ಸೌಕರ್ಯ ಕೊಡ್ಬೋದು ಮತ್ತು ವಿಶೇಷ ಚೇತನರಿಗೆ ಈ ಭಾಗದಲ್ಲಿ ಹೇಗೆ ಮುಂದೆ ಬರಲು, ಅಂದ್ರೆ ಸಬಲರಾಗಲು ಹೇಗೆ ನಾವು ಅದನ್ನು ಪಡಿಬೇಕು ಅಂತಕ್ಕಂಥ ವಿಚಾರ ತಮ್ಮ ಜೊತೆಗೆ ಹಂಚ್ಕೋತಾ ಇದ್ದೀನಿ. ಯಾಕಂತಂದರೆ ಈ ತಮಗೆಲ್ಲ ಗೊತ್ತಿದ್ದ ಹಾಗೆ ಈ ಒಂದು ಭಾಗದ ಪ್ರದೇಶ ಅಭಿವೃದ್ಧಿ ಮಂಡಳಿಗೆ ಪ್ರತಿ ವರ್ಷ ಸಾವಿರ ಕೋಟಿಗಟ್ಟಲೆ ಅನುದಾನ ಬರ್ತಾ ಇದೆ. ಈ ಸಾವಿರಾರು ಕೋಟಿ ಅನುದಾನದಲ್ಲಿ ವಿಶೇಷ ಚೇತನರಿಗೆ 5% ಅಂಗವಿಕಲರ ಅನುದಾನವನ್ನು ಕಾಯ್ದಿಡಲಾಗಿದೆ. ಅದು ಪಕ್ಕ. ಯಾಕಲ್ಲ ಅನುದಾನ ಬಂದಿದೆ ಅಂದ್ರೆ ಅದರಲ್ಲಿ ವಿಶೇಷ ಚೇತನರಿಗೆ ಅನುದಾನ ಕಾಯ್ದಿಟ್ಟೇ ಇರ್ತಾರೆ. ಆದ್ರೆ ಕೆಲವೊಂದು ತೊಂದರೆಗಳೇನಾಗ್ತಾ ಆಗುತ್ತವೆ ಅಂದರೆ ಮತ್ತು ಅದನ್ನು ಅನುದಾನ ಬಳಕೆ ಮಾಡುವಲ್ಲಿ ಏನಾಗ್ತಾ ಇದೆ ಅಂದರೆ ಅಲ್ಲಿರ್ತಕ್ಕಂಥ ಅಧಿಕಾರಿಗಳಿಗೆ ನಮ್ಮಂಥ ಸಂಘಟನೆಯವರು, ಏನು ನಾವು ಪ್ರಮುಖರಾಗಿರ್ತೀವಲ್ಲ, ಅಂಗವಿಕಲರ ಸಂಘಟನೆಯವರು ಮತ್ತು ಅಂಗವಿಕಲರ ವಿಚಾರವಂತರು, ಅಂಗವಿಕಲರ ಮುಖಂಡರು ಇಲಾಖೆ ಅಧಿಕಾರಿಗಳ ಗಮನಕ್ಕೆ ತಂದಾಗ ಹೀಗೆ ಹೀಗೆ ಮಾಡ್ಬೋದು ಅಂತಕ್ಕಂಥ ವಿಚಾರ ಅವ್ರ ಗಮನಕ್ಕೆ ತಂದಾಗ ಅದನ್ನು ಅವರು ಕಾರ್ಯರೂಪಕ್ಕೆ ತರ್ತಕ್ಕಂಥ ಪ್ರಯತ್ನ ಮಾಡ್ತಾರೆ. ಜೊತೆಗೆ ನಾವು ಅವರನ್ನು ಹಿಂಬಾಲಿಸಿ ಪ್ರತಿಯೊಂದು ಅವ್ರ ಜೊತೆಗೆ ಸಂಪರ್ಕದಲ್ಲಿದ್ದು ಅದನ್ನು ಅನುದಾನ ಬಳಕೆ ಮಾಡುವಂಥ ಪ್ರಯತ್ನ ಮತ್ತು ಅನುದಾನವನ್ನು ಕಾರ್ಯರೂಪಕ್ಕೆ ತರ್ತಕ್ಕಂಥ ಪ್ರಯತ್ನ ನಾವೆಲ್ಲ ಮಾಡಬೇಕಾದ ಕೆಲಸ. ಅದಕ್ಕಾಗಿ ಈ ಭಾಗದ ಮುಖಂಡರಿಗೆ ಮತ್ತು ಈ ಭಾಗದ ಸಂಘಟಕರಿಗೆ ಒಂದು ಮನವಿ ಮಾಡಿಕೊಳ್ತಾ ಈ ಅನುದಾನವನ್ನು ನಾವು ಹೇಗೆ ಪಡಿಬೋದು ಮತ್ತು ಅದು ಹೇಗೆ ಯಾವುದ್ಯಾವುದಕ್ಕೆ ಉಪಯೋಗ ಮಾಡ್ಬೋದು ಅಂತಕ್ಕಂಥ ವಿಚಾರ ತಮ್ಮ ಜೊತೆಗೆ ಹಂಚ್ಕೋತಾ ಇದ್ದೀನಿ. ಅದು ತಮಗೇನಾದರೂ ಇಷ್ಟ ಆದರೆ ದಯವಿಟ್ಟು ನಮ್ಮ ವಿಚಾರ ಜೊತೆಗೆ ತಮ್ಮ ವಿಚಾರ ಸೇರಿಸ್ಕೊಂಡು ಒಟ್ಟಿನಲ್ಲಿ ಆ ಅನುದಾನವನ್ನು ಪಡಿತಕ್ಕಂಥ ಪ್ರಯತ್ನ ನಮ್ಮದಾಗಿರ್ಬೇಕು ಅಂತಕ್ಕಂಥ ವಿಚಾರ ಇಟ್ಟುಕೊಂಡು ತಮ್ಮ ಜೊತೆಗೆ ಹಂಚ್ಕೋತಾ ಇದ್ದೀನಿ. ಬಂಧುಗಳೇ, ಈ ಅನುದಾನದ ಬಗ್ಗೆ ಈ ಮೊದಲು ಸುಮಾರು ವರ್ಷಗಳ ಹಿಂದೆ ನಾವು ಸಂಘಟನೆ ಮೂಲಕ ಆ ಒಂದು ಇಲಾಖೆಗೆ, ಅಭಿವೃದ್ಧಿ ಮಂಡಳಿಗೆ ಭೇಟಿ ಕೊಟ್ಟಾಗ ಅಲ್ಲಿ ಈ ಅನುದಾನದ ಬಳಕೆಯ ಬಗ್ಗೆ ಚರ್ಚೆ ಮಾಡಿದ ಸಂದರ್ಭದಲ್ಲಿ ಅಲ್ಲಿರ್ತಕ್ಕಂಥ ಅಧಿಕಾರಿಗಳು ನಮ್ಮ ಜೊತೆಗೆ ಹಂಚಿಕೊಂಡಂಥ ವಿಚಾರ ಏನಂದರೆ, ಈ ಅನುದಾನವನ್ನು ಯಾವುದೇ ವಿಶೇಷ ಚೇತನರಿಗೆ ವೈಯಕ್ತಿಕವಾಗಿ ಬಳಕೆ ಮಾಡಲು ಬರೋದಿಲ್ಲ, ಕಾನೂನಾತ್ಮಕ ತೊಡಕದ. ಅದಕ್ಕೆ ಈ ಅನುದಾನವನ್ನು ಬಳಕೆ ಮಾಡೋದ್ರ ಬಗ್ಗೆ ಮತ್ತೇನಾದರೂ ವಿಚಾರಗಳು ಬೇರೆ ಬೇರೆ ರೀತಿಯಲ್ಲಿ ಅನುದಾನ ಬಳಸ್ಬೋದು ಅಂತಕ್ಕಂಥ ವಿಚಾರ ತಮಗೇನಾದರೂ ಇದ್ದರೆ ನಮ್ಮ ಜೊತೆಗೆ ಹಂಚ್ಕೋಬೋದು, ನಮಗೇನೋ ಸಲಹೆ ಸೂಚನೆ ಕೊಡ್ಬೋದು, ಅಥವಾ ಆ ಅನುದಾನಕ್ಕೆ ಏನಾದರೂ ಬಳಕೆ ಮಾಡೋಕ್ಕೆ ತಾವೇನಾದರೂ ಹೇಳ್ಬೋದು ಅಂತ ಅಂದಾಗ ಆ ಒಂದು ಸಂದರ್ಭದಲ್ಲಿ ಆ ಇಲಾಖೆ ಅಧಿಕಾರಿಗಳಿಗೆ ನಾವೊಂದು ಗಮನಕ್ಕೆ ತಂದಿದ್ದೆವು ಏನೇನು ಮಾಡ್ಬೋದು ಅಂತಕ್ಕಂಥ ವಿಚಾರ. ಯಾಕಂತಂದ್ರೆ ವೈಯಕ್ತಿಕವಾಗಿ ಸಹಾಯ ಸಹಕಾರ ಮಾಡದೇ ಇದ್ದ ಸಂದರ್ಭದಲ್ಲಿ ನಾವು ಆ ಅಧಿಕಾರಿಗಳ ಜೊತೆಗೆ ಕೈ ಜೋಡಿಸಿ ಮತ್ತು ಅಧಿಕಾರಿಗಳಿಗೆ ಕೆಲವೊಂದು ವಿಷಯಗಳನ್ನು ಚರ್ಚೆ ಮಾಡಿ ಆ ಅನುದಾನವನ್ನು ಬಳಕೆ ಮಾಡ್ತಕ್ಕಂಥ ಪ್ರಯತ್ನ ನಾವು ಮಾಡಬೇಕು, ಅದನ್ನು ಅದರಿಂದ ಸದುಪಯೋಗ ಪಡೆದುಕೊಳ್ಬೇಕು ಅಂತಕ್ಕಂಥ ವಿಚಾರ ನಾವು ಇವತ್ತು ಹೇಳ್ತಾ ಇದ್ದೀವಿ. ಈ ಭಾಗದ ಹೆಸರಾಂತ ಮಾಜಿ ಮುಖ್ಯಮಂತ್ರಿಗಳ ಸುಪುತ್ರರಾದಂಥ ಅಜಯ್ ಸಿಂಗ್ ಸಾಹೇಬರು ಈ ಒಂದು ಪ್ರದೇಶಾಭಿವೃದ್ಧಿ ಮಂಡಳಿಯ ಅಧ್ಯಕ್ಷರಾಗಿದ್ದಾರೆ. ಅವರು ಅನೇಕ ಅಂಗವಿಕಲರದು ಕಾರ್ಯಕ್ರಮಗಳು ಮಾಡಿದ್ದಾರೆ ಮತ್ತು ಅಂಗವಿಕಲರ ಅನೇಕ ಸಹಾಯ ಸಹಕಾರ ಮಾಡಿದ್ದಾರೆ. ಅವರು ಸಹಿತ ವಾಹನಗಳನ್ನು ಅವರ ಅನುದಾನದಲ್ಲಿ ಕೊಟ್ಟಿದ್ದಾರೆ. ಜೊತೆಗೆ ಈ ಭಾಗದ ಅಭಿವೃದ್ಧಿ ಸಲುವಾಗಿ ಅವರು ಸದಾ ತುಡಿತಾ ಇರ್ತಾರೆ. ಏನಾದರೂ ಅಭಿವೃದ್ಧಿ ಮಾಡಬೇಕು ಅಂತಕ್ಕಂಥ ವಿಚಾರ ಇಟ್ಟುಕೊಂಡೆ ಅನೇಕ ವಿಚಾರವಂತರ ಅವ್ರ ಬಳಿ ಇದಾವೆ. ಅವರಿಗೆ ನಾವು ಜೊತೆಗೆ ಹೇಳಿ ಅವರಿಗೆ ಒಂದು ಮನವಿ ಮಾಡಿಕೊಂಡ್ರೆ ಈ ಕೆಲಸ ನಮ್ಮ ಅಂಗವಿಕಲರಿಗೆ ಆಗೇ ಆಗ್ತದೆ ಅಂತಕ್ಕಂಥ ವಿಚಾರ ಇಟ್ಟುಕೊಂಡು ಈ ಒಂದು ವಿಚಾರ ಹಂಚ್ಕೋತಾ ಇದ್ದೀನಿ. ಬಂಧುಗಳೇ, ವಿಶೇಷ ಚೇತನರಿಗೆ ವೈಯಕ್ತಿಕವಾಗಿ ಯಾವಾಗ ಅನುದಾನ ಸಹಾಯ ಮಾಡೋಕ್ಕೆ ಬರಲ್ಲ ಅನ್ನೋ ಸಂದರ್ಭದಲ್ಲಿ ನಾವು ಏನೇನು ಮಾಡಬೇಕು ಅನ್ನೋದನ್ನು ನಮ್ಮಂಥ ಮುಖಂಡರು ಅಥವಾ ನಮ್ಮಂಥ ಅಂತಂದರೆ ನಾನಂತಲ್ಲ, ಬಟ್ ಅಂಗವಿಕಲರು ವಿಚಾರವಂತರು, ಯಾರಿಗೆ ಸ್ವಲ್ಪ ಜ್ಞಾನ ಇದೆ, ಅಂಗವಿಕಲರ ಬಗ್ಗೆ ಯಾರಾದರೂ ದುಡಿತಾ ಇದ್ದಾರೆ, ಅಂಗವಿಕಲರ ಸಂಘಟನೆ ಅವರು ಏನಾದರೂ ಇದ್ದರೆ ಅದನ್ನು ನಾವು ಅವರಿಗೆ ಒಂದು ಕಿವಿ ಮಾತು ಅವ್ರ ಜೊತೆಗೆ ಹಂಚ್ಕೋಬೇಕು. ನಾವು ಅವರಿಗೆ ಅವ್ರ ಜೊತೆಗೆ ನಾವು ಹಂಚ್ಕೊಂಡಾಗ, ವಿಚಾರಗಳನ್ನು ಹೇಳಿದಾಗ ಅದನ್ನು ಅನುದಾನ ಬಳಕೆ ಮಾಡ್ತಕ್ಕಂಥ ಪ್ರಯತ್ನ ಅವರು ಪ್ರಾಮಾಣಿಕವಾಗಿ ಮಾಡೇ ಮಾಡ್ತಾರೆ. ಇದು ಶತಸಿದ್ಧ. ಅದಕ್ಕೆ ನಾವು ಯಾವಾಗ ಸ್ಪಂದಿಸಲ್ಲ ಅನ್ನೋ ಸಂದರ್ಭದಲ್ಲಿ ಅವರು ಅದು ಹಾಗೆ ಅನುದಾನ ಉಳ್ಕೊಂಡಿರ್ತದೆ. ಅದಕ್ಕಾಗಿ ನಾವೆಲ್ಲ ಪ್ರಯತ್ನ ಮಾಡಬೇಕು. ಏನೇನು ಮಾಡಬೇಕು ಅಂತಂದರೆ, ಅಂಗವಿಕಲರಿಗೆ ಅನುದಾನವನ್ನು ವೈಯಕ್ತಿಕ ಬಳಕೆ ಮಾಡೋಕ್ಕೆ ಬರಲ್ಲ ಅನ್ನೋ ಸಂದರ್ಭದಲ್ಲಿ ವಿಶೇಷ ಚೇತನರಿಗೆ ಈ ಭಾಗದ ಅನೇಕ ಬಸ್ ನಿಲ್ದಾಣಗಳಿವೆ. ಮೊಟ್ಟ ಮೊದಲನೇದಾಗಿ ಈಗಾಗಲೇ ನಾವೇನು ಇಲಾಖೆ ಎಷ್ಟು ಎಕ್ಸೆಸಬಲ್ ಅಂತನೇನು ತಾವು ಏನು ಸಂಗ್ರಹ ಮಾಡಿದ್ದೀರಿ, ಏನು ಮಾಹಿತಿ ಸಂಗ್ರಹ ಮಾಡಿದ್ದೀವಿ, ಎಲ್ಲೆಲ್ಲಿ ಅಂಗವಿಕಲರಿಗೆ ಸ್ನೇಹಿ ವಾತಾವರಣ ಇಲ್ಲ ಅನ್ನೋದನ್ನು ತಾವೆಲ್ಲ ಸಂಗ್ರಹ ಮಾಡಿದ್ದೀರಿ. ಅದು ಮಾಹಿತಿಯನ್ನು ಈ ಸರ್ಕಾರ ಕೊಟ್ಟಿದ್ದೀರಿ. ಅದೇ ಮಾಹಿತಿಯನ್ನು ತಮ್ಮ ಹತ್ರನೂ ಇರೋದರಿಂದ ಈ ಭಾಗದ ಮುಖಂಡರು ಅಥವಾ ಈ ಭಾಗದ ಕಾರ್ಯಕರ್ತರು ಸಹಿತ ಈ ಪ್ರದೇಶಾಭಿವೃದ್ಧಿ ಮಂಡಳಿಯ ಅಧ್ಯಕ್ಷರಾದಂಥ ಸನ್ಮಾನ್ಯ ಶ್ರೀ ಅಜಯ್ ಸಿಂಗ್ ಸಾಹೇಬರಿಗೆ ಮತ್ತು ಅಲ್ಲಿರ್ತಕ್ಕಂಥ ಕಾರ್ಯದರ್ಶಿಯವರಿಗೆ ತಾವು ಯಾವ ಯಾವ ಬಸ್ ನಿಲ್ದಾಣಗಳಲ್ಲಿ ಮತ್ತು ಎಲ್ಲಿ ಸ್ನೇಹಿ ವಾತಾವರಣ ಇಲ್ಲ ಅಂಥ ಸಂದರ್ಭ, ಅಂಥ ಒಂದು ಸ್ಥಳಗಳನ್ನು ಎಲ್ಲ ಕ್ರೋಢೀಕರಿಸಿ ಒಂದು ಮನವಿ ಪತ್ರವನ್ನು ಮಾನ್ಯ ಅಧ್ಯಕ್ಷರಿಗೆ ತಂದರೆ ಅಲ್ಲಲ್ಲಿ ಶೌಚಾಲಯಗಳು ಅಂದ್ರೆ ಈಗಾಗಲೇ ಶೌಚಾಲಯಗಳು ಇದ್ದರೂ ಇರ್ಬೋದು, ಆದರೆ ಇಲ್ಲದೇ ಇದ್ದ ಸ್ಥಳಗಳಲ್ಲಿ, ಇಲ್ಲದೇ ಇದ್ದ ಬಸ್ ನಿಲ್ದಾಣಗಳಲ್ಲಿ, ಯಾಕಂದರೆ ನಮ್ಮ ಕಲಬುರಗಿ ಜಿಲ್ಲೆಯ ಕೇಂದ್ರ ಬಸ್ ನಿಲ್ದಾಣದಲ್ಲಿ ಮಹಿಳೆಯರಿಗೆ ಮತ್ತು ಪುರುಷರಿಗೆ ಬಸ್ ನಿಲ್ದಾಣದ ಈ ಸಾರ್ವಜನಿಕರು ಕೂಡುವಂಥ ಸ್ಥಳದಲ್ಲಿ ಒಂದು ಶೌಚಾಲಯ ಮಾಡಿದ್ದಾರೆ. ಆ ಶೌಚಾಲಯದಲ್ಲಿ ಆ ವಿಶೇಷ ಚೇತನರಿಗೆ ಒಂದು ಶೌಚಾಲಯ ಮಾಡಬೇಕಾಗಿತ್ತು.
ಕೇಂದ್ರ ಬಸ್ ನಿಲ್ದಾಣ ಅಂದರೆ ಕಲಬುರಗಿ ಕೇಂದ್ರ ಬಸ್ ನಿಲ್ದಾಣದಲ್ಲಿ ಸಮೀಪ ಅಂದರೆ ಎಲ್ಲರಿಗೂ ಸುಲಭವಾಗಿ ಹೋಗಲು ಬರಲು ಒಂದು ಶೌಚಾಲಯಗಳು ಮಾಡಿದ್ದಾರೆ. ಆದರೆ ಅದೇ ಸ್ಥಳದಲ್ಲಿ ವಿಶೇಷ ಚೇತನರಿಗೆ ಶೌಚಾಲಯ ಮಾಡಿದರೆ ಬಹಳ ಅನುಕೂಲ ಆಗ್ತಿತ್ತು. ಯಾಕಂದರೆ ವಿಶೇಷ ಚೇತನರು ಕಲಬುರಗಿ ಕೇಂದ್ರ ಬಸ್ ನಿಲ್ದಾಣ ನಾವೆಲ್ಲ ನೋಡಿದ ಹಾಗೆ ಬಸ್ಗಳು ಬರ್ತಾ ಇರುವ ಸಂದರ್ಭದಲ್ಲಿ ಅದನ್ನು ಸ್ವಲ್ಪ ಪಕ್ಕದಲ್ಲಿರ್ತಕ್ಕಂಥ ಶೌಚಾಲಯಕ್ಕೆ ಹೋಗಿ ಶೌಚ ಮಾಡ್ತಕ್ಕಂಥ ವ್ಯವಸ್ಥೆ ಇದೆ. ಅಂಥ ಸಂದರ್ಭದಲ್ಲಿ ಸ್ವಲ್ಪ ಅನುಕೂಲ ಆಗಲ್ಲ, ಅಂಗವಿಕಲರು ತೊಂದರೆ ಆಗ್ತದೆ. ಅಂಥ ಒಂದು ವ್ಯವಸ್ಥೆಯನ್ನು ಕಲಬುರಗಿ ಕೇಂದ್ರ ಬಸ್ ನಿಲ್ದಾಣದಲ್ಲಿ ಮತ್ತು ಕಲಬುರಗಿ ಜಿಲ್ಲೆಯಲ್ಲೇ ಆಗಲಿ ಮತ್ತು ಈ ಭಾಗದ ಎಲ್ಲ ಬಸ್ ನಿಲ್ದಾಣಗಳಲ್ಲಿ ವಿಶೇಷ ಚೇತನರಿಗೆ ಸುಲಭ ಲಭ್ಯತಾ ರೀತಿಯಲ್ಲಿ ಅಂಗವಿಕಲರಿಗೆ ಶೌಚಾಲಯಗಳನ್ನು ಮಾಡಬೇಕು. ಜೊತೆಗೆ ಎಕ್ಸೆಸಿಬಿಲಿಟಿ ಶೌಚಾಲಯ ಇರಬೇಕು. ಯಾಕಂದರೆ ಅಂಗವಿಕಲರಿಗೆ ಶೌಚಾಲಯ ಮಾಡೋದು ನಾವೆಲ್ಲ ಕಾಣ್ತೀವಿ, ಬಟ್ ಅದ್ರ ಬಗ್ಗೆ ಒಳ್ಳೆಯ ಪ್ಲ್ಯಾನ್ ಮಾಡಿ ಅದ್ರ ಬಗ್ಗೆ ನಮ್ಮ ಸಂಬಂಧಪಟ್ಟ ಜಿಲ್ಲಾ ಅಂಗವಿಕಲ ಕಲ್ಯಾಣಾಧಿಕಾರಿಗಳಿಗೆ ಸ್ಪಂದಿಸಿ ಅವ್ರ ಬಗ್ಗೆ ಸಲಹೆ ಸೂಚನೆ ತಗೊಂಡು ಅಥವಾ ಈ ಭಾಗದ ಅಂಗವಿಕಲರ ಹೋರಾಟಗಾರರು ಮತ್ತು ಅಂಗವಿಕಲರ ಸಂಘಟನೆಯವರ ಜೊತೆಗೆ ಚರ್ಚೆ ಮಾಡಿ ಯಾವ ರೀತಿ ಶೌಚಾಲಯ ಮಾಡಬೇಕು ಅಂತಕ್ಕಂಥ ವಿಚಾರ ಪ್ಲ್ಯಾನ್ ಮಾಡಿ ಒಂದು ಕ್ರಿಯಾಯೋಜನೆ ಮಾಡಿ ಮಾಡಿದ್ರೆ ಒಳ್ಳೆಯದಾಗ್ತದೆ ಅಂತಕ್ಕಂಥ ವಿಚಾರ ಇಟ್ಕೊಂಡು, ಜೊತೆಗೆ ಇನ್ನೊಂದು ಏನಂತಂದರೆ ಈ ಅನುದಾನದ ಬಗ್ಗೆ ಇನ್ನೂ ಏನೇನು ಕೆಲಸ ಮಾಡ್ಬೋದು ಅಂತಕ್ಕಂಥ ವಿಚಾರ ಹೇಳಬೇಕಾದ್ರೆ, ವಿಶೇಷ ಚೇತನರಿಗಾಗಿ ಈ ಭಾಗದಲ್ಲಿ ಸುಮಾರು ಗ್ರಾಮೀಣ ಅಂಗವಿಕಲರ ಪುನರ್ವಸತಿ ಕಾರ್ಯಕರ್ತರಾಗಿ ಕೆಲಸ ಮಾಡ್ತಾ ಇದ್ದಾರೆ ಮತ್ತು ತಾಲೂಕಾ ಅಂಗವಿಕಲರ ಪುನರ್ವಸತಿ ಕಾರ್ಯಕರ್ತರಾಗಿ ಕೆಲಸ ಮಾಡ್ತಾ ಇದ್ದಾರೆ. ಜೊತೆಗೆ ನಗರ ಪುನರ್ವಸತಿ ಕಾರ್ಯಕರ್ತರಾಗಿ ಈ ಒಂದು ಗ್ರಾಮೀಣ ಅಂಗವಿಕಲರ ಪುನರ್ವಸತಿ ಕಲ್ಪಿಸ್ತಕ್ಕಂಥ ಕೆಲಸ ಈಗಾಗಲೇ 15-16 ವರ್ಷದಿಂದ ಮಾಡ್ತಾ ಇದ್ದಾರೆ. ಬಟ್ ಈ ಒಂದು ಕಾರ್ಯಕರ್ತರಿಗೆ ಇಲಾಖೆಯಿಂದ ಆಗಲಿ ಅಥವಾ ಪಂಚಾಯಿತಿಗಳಿಂದ ಕೆಲವೊಂದು ಗ್ರಾಮ ಪಂಚಾಯಿತಿಗಳಲ್ಲಿ ಮತ್ತು ಕೆಲವೊಂದು ತಾಲೂಕು ಪಂಚಾಯಿತಿಗಳಲ್ಲಿ ಈ ಕಾರ್ಯಕರ್ತರಿಗೆ ಸುವ್ಯವಸ್ಥಿತ ಕೋಣೆ ಮತ್ತು ಸುವ್ಯವಸ್ಥಿತ ಕಚೇರಿ ಮತ್ತು ಅದಕ್ಕೆ ಸಂಬಂಧಪಟ್ಟ ಎಲ್ಲ ಪರಿಕರಗಳು ಮತ್ತು ವ್ಯವಸ್ಥೆ ಮಾಡಿಕೊಟ್ಟಂಥ ಕೆಲವೊಂದು ಜಿಲ್ಲೆಗಳಿಗೆ ಈಗಾಗಲೇ ಮಾಡಿಕೊಟ್ಟಿದ್ದಾರೆ. ಮತ್ತು ಇನ್ನೂ ಕೆಲವೊಂದು ಗ್ರಾಮ ಪಂಚಾಯಿತಿಗಳಲ್ಲಿ ಗ್ರಾಮೀಣ ಪುನರ್ವಸತಿ ಕಾರ್ಯಕರ್ತರಿಗೆ ಕೂಡಲು ವ್ಯವಸ್ಥೆ ಇಲ್ಲದೆ ಮತ್ತು ಅವರಿಗೆ ಕೆಲಸ ಮಾಡಲು ವಾತಾವರಣ ಇಲ್ಲದ ಕಾರಣ ಕೆಲವೊಂದು ಕಾರ್ಯಕರ್ತರು ಪಂಚಾಯಿತಿ ಬಿಟ್ಟು ಎಲ್ಲೆಲ್ಲೂ ಅಡ್ಡಾಡ್ತಿರ್ತಾರೆ. ಆದರೆ ಕೆಲವೊಂದು ಗ್ರಾಮ ಪಂಚಾಯಿತಿ ಗ್ರಾಮೀಣ ಅಂಗವಿಕಲರ ಪುನರ್ವಸತಿ ಕಾರ್ಯಕರ್ತರು ಮತ್ತು ನಗರ ಪುನರ್ವಸತಿ ಕಾರ್ಯಕರ್ತರು ತಮ್ಮ ಕೇಂದ್ರ ಕಚೇರಿಯಲ್ಲಿದ್ದು ಕೆಲಸನೂ ಮಾಡ್ತಾಯಿದ್ದಾರೆ. ಈ ಒಂದು ವಿಚಾರ ಇಟ್ಟುಕೊಂಡು ಈ ಅಂಗವಿಕಲರದ ಏನಾದರೂ ಪುನರ್ವಸತಿ ಕಾರ್ಯಕರ್ತರು ಇದ್ದಾರಲ್ಲ, ಯಾವ ಪಂಚಾಯಿತಿಯಲ್ಲಿ ಗ್ರಾಮ ಪಂಚಾಯಿತಿಯಲ್ಲಿ ಸ್ವಲ್ಪ ಏನಾದರೂ ಸಣ್ಣ ಕೋಣೆ ನಿರ್ಮಾಣ ಮಾಡ್ತಕ್ಕಂಥ ಜಾಗದ ವ್ಯವಸ್ಥೆ ಇದ್ದರೂ ಸಹಿತ ಅಂಥ ಒಂದು ಗ್ರಾಮ ಪಂಚಾಯಿತಿಗಳಲ್ಲಿ ಮತ್ತು ನಗರ ಪುರಸಭೆಯಲ್ಲಿ ನಗರಸಭೆಗಳಲ್ಲಿ ಅಂಗವಿಕಲರ ಗ್ರಾಮೀಣ ಪುನರ್ವಸತಿ ಕೇಂದ್ರ ಅಂತಕ್ಕಂಥ ಒಂದು ಕೋಣೆ ನಿರ್ಮಾಣ ಮಾಡಿಕೊಟ್ಟರು ಸಹಿತ, ಅಂದ್ರೆ ಈಗೇನು VRW ಇದ್ರಲ್ಲ, ಗ್ರಾಮೀಣ ಅಂಗವಿಕಲರ ಪುನರ್ವಸತಿ ಕಾರ್ಯಕರ್ತರದಲ್ಲ, ಅದೇ ಅದನ್ನು ಹೆಸರಿಟ್ಟುಕೊಂಡು ಅಂಗವಿಕಲರ ಗ್ರಾಮೀಣ ಅಂಗವಿಕಲರ ಪುನರ್ವಸತಿ ಕಾರ್ಯಕರ್ತರ ಕಚೇರಿ ಅಂತ ಮಾಡ್ಬೋದು ಅಥವಾ ಕೋಣೆ ಅಂತ ಮಾಡ್ಬೋದು. ಅದೊಂದು ಸಣ್ಣ ರೂಮ ಮಾಡಿಕೊಟ್ರೆ ಇದನ್ನು ಕಟ್ಟಡ ಕಾಮಗಾರಿ ಅಂತ ಕಾಮಗಾರಿಯಲ್ಲಿ ಬರ್ತದೆ, ಅದು ಯಾವುದೋ ವೈಯಕ್ತಿಕವಾಗಿ ಬರೋಲ್ಲ, ಸಾರ್ವಜನಿಕವಾಗಿ ಆ ಒಂದು ಕೋಣೆ ಮಾಡಿಕೊಟ್ರೆ ಮತ್ತು ಈ ಭಾಗದ ಎಲ್ಲ ಜಿಲ್ಲೆಯ ಕಾರ್ಯಕರ್ತರಿಗೆ ಅವರಿಗೆ ಲ್ಯಾಪ್ಟಾಪ್ಗಳ ವ್ಯವಸ್ಥೆ ಮಾಡೋದಾಗಲಿ ಅಥವಾ ಅವರಿಗೆ ಟೇಬಲು, ಕುರ್ಚಿ, ಅಲ್ಮಾರಿ ಈ ಥರ ಎಲ್ಲ ಏನಾದರೂ ಆಫೀಸ್ ಕಚೇರಿಗೆ ಏನು ವ್ಯವಸ್ಥೆ ಬೇಕು ಅವೆಲ್ಲ ಸರಬರಾಜು ಮಾಡಿದ್ರು ಸಹಿತ ಈ ಅನುದಾನ ಬಳಕೆ ಮಾಡ್ಬೋದು. ಅದಕ್ಕಾಗಿ ಈ ಭಾಗದ ಹೆಸರಾಂತ ಮಾಜಿ ಮುಖ್ಯಮಂತ್ರಿಗಳಾಗಿ ಸೇವೆ ಸಲ್ಲಿಸಿದಂಥ ಧರಮ್ ಸಿಂಗ್ ಸಾಹೇಬರ ಸುಪುತ್ರರಾದಂಥ ಅಜಯ್ ಸಿಂಗ್ ಸಾಹೇಬರಲ್ಲಿ ಮತ್ತು ಈ ಜಿಲ್ಲೆಯ ಉಸ್ತುವಾರಿ ಸಚಿವರಾದಂಥ ಸನ್ಮಾನ್ಯ ಶ್ರೀ ಪ್ರಿಯಾಂಕ್ ಖರ್ಗೆ ಸಾಹೇಬರಲ್ಲಿ ಸಹಿತ ನಮ್ಮ ಚಾನಲ್ ಬಳಗದ ವತಿಯಿಂದ ತಮಗೆ ದಯವಿಟ್ಟು ಮನವಿ ಮಾಡ್ಕೋತಾ ಇದ್ದೀವಿ. ನೀವೀರ್ವರು ಈ ಭಾಗದ ಕಣ್ಣಿದ್ದ ಹಾಗೆ ತಾವು ಏನಾದರೂ ಮನಸ್ಸು ಮಾಡಿದ್ರೆ, ವಿಶೇಷ ಚೇತನರಿಗೆ ಏನಾದರೂ ಅನುಕೂಲ ಮಾಡಿಕೊಡ್ಬೇಕು ಅಂತ ಏನು ನಿರ್ಧಾರ ಮಾಡಿದ್ರೆ ಈ ಅಂಗವಿಕಲರ ಏನು ಈ ಭಾಗದ ಅಂಗವಿಕಲರ ಕನಸು ಈಡೇರಿಸ್ಬೋದು ಮತ್ತು ಈ ಭಾಗದ ಕಾರ್ಯಕರ್ತರು ಕನಸು ಸಹಿತ ಈಡೇರಿಸ್ಬೋದು. ಯಾಕಂದರೆ ಕಾರ್ಯಕರ್ತರಿಗೆ ಕೋಣೆ ಮಾಡಿಕೊಟ್ರೆ ಆ ಒಂದು ಪಂಚಾಯತಿ ವ್ಯಾಪ್ತಿಯಲ್ಲಿ ಇರ್ತಕ್ಕಂಥ ಅಂಗವಿಕಲರು ಹೋಗಿ ಸಂಪರ್ಕ ಮಾಡಿ ತಮ್ಮ ನೋವು ನಲಿವು ಸಮಸ್ಯೆಗಳು ಮತ್ತು ಇಲಾಖೆಯ ಯೋಜನೆಗಳ ಬಗ್ಗೆ ಒಂದು ತಿಳುವಳಿಕೆ ಪಡಿತಕ್ಕಂಥ ವ್ಯವಸ್ಥೆ ಆಗ್ತದೆ ಮತ್ತು ಕಾರ್ಯಕರ್ತರಿಗೆ ಕೇಂದ್ರ ಕಚೇರಿಯಲ್ಲಿ ಉಳ್ಕೊಳ್ಳೋಕ್ಕೂ ಒಂದು ವ್ಯವಸ್ಥೆ ಆಗ್ತದೆ. ಅದಕ್ಕಾಗಿ ಈ ಅಂಗವಿಕಲರಿಗೆ ಪುನರ್ವಸತಿ ಕೇಂದ್ರದ ಕೋಣೆ ಅಂತ ಮಾಡ್ಬೋದು. ಅಂಗವಿಕಲರ ಗ್ರಾಮೀಣ ಅಂಗವಿಕಲರ ಪುನರ್ವಸತಿ ಕಾರ್ಯಕರ್ತರ ಕೋಣೆ ಅಂತೇಳಿ ಕಟ್ಟಡ ನಿರ್ಮಾಣ ಮಾಡ್ಬೋದು. ಜೊತೆಗೆ ಇನ್ನೇನು ಮಾಡ್ಬೋದು ಅಂತಕ್ಕಂಥ ಇನ್ನು ಮೂರನೇದು ಏನಾದರೂ ಇದ್ದರೆ ಮೂರನೇದು ಹೇಳ್ತೀನಿ. ಇನ್ನು ಹಲವಾರು ವಿಚಾರಗಳಿದ್ದಾವೆ, ಈ ಮೂರು ವಿಚಾರಗಳ ಬಗ್ಗೆ ಹೇಳ್ತಾ ಇದ್ದೀನಿ. ಇನ್ನು ಮೂರನೇದು ಏನು ಮಾಡ್ಬೋದು ಅಂದರೆ, ಈ ಗ್ರಾಮೀಣ ಅಂಗವಿಕಲರ ಪುನರ್ವಸತಿ ಕಾರ್ಯಕರ್ತರು ಏನದಾರಲ್ಲ, ಈ ನಮ್ಮ ಅಂಗವಿಕಲ ಇಲಾಖೆ ಜಿಲ್ಲಾ ಮಟ್ಟದಲ್ಲಿ ಅಂಗವಿಕಲರ ಇಲಾಖೆ ಇರ್ತದೆ. ಈ ಭಾಗದ ಜಿಲ್ಲೆಗಳಲ್ಲಿ, ಇದರ ಕಲ್ಯಾಣ ಕರ್ನಾಟಕ ಪ್ರದೇಶಾಭಿವೃದ್ಧಿ ಮಂಡಳಿಯ ಅಡಿಯಲ್ಲಿ ಬರ್ತಕ್ಕಂಥ ಜಿಲ್ಲೆಗಳಲ್ಲಿ ಈ ಅಂಗವಿಕಲ ಇಲಾಖೆಯಲ್ಲಿ ಬರ್ತಕ್ಕಂಥ ಯೋಜನೆಗಳ ಬಗ್ಗೆ, ಅಂದರೆ ಏನೇನು ಯೋಜನೆಗಳ ಬಗ್ಗೆ, ಈ ಇಲಾಖೆಯಲ್ಲಿ ಎಷ್ಟು ಯೋಜನೆಗಳಿವೆ ಅವೆಲ್ಲದರ ಬಗ್ಗೆ ಪ್ರತಿ ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಮತ್ತು ಗ್ರಾಮಗಳಲ್ಲಿ ಪೇಂಟಿಂಗ್, ಗೋಡೆ ಮೇಲೆ ಪೇಂಟಿಂಗ್ ವ್ಯವಸ್ಥೆ ಮಾಡ್ಬೋದು. ಯಾಕಂದ್ರೆ ಅವೇರ್ನೆಸ್, ಜಾಗೃತಿ ಬಗ್ಗೆಯನ್ನು ಒಂದು ಯೋಜನೆ ಕ್ರಿಯಾಯೋಜನೆ ಸಿದ್ಧಪಡಿಸಿ ಜಾಗೃತಿ ಮೂಡಿಸ್ತಕ್ಕಂಥ ಪೇಂಟಿಂಗ್ಗಳನ್ನು, ಅಂದ್ರೆ ಪ್ರಮುಖ ಸ್ಥಳಗಳಲ್ಲಿ, ಸಾರ್ವಜನಿಕ ಸ್ಥಳಗಳಲ್ಲಿ, ಜನ ಅಡ್ಡಾಡುವಂಥ ಸ್ಥಳಗಳಲ್ಲಿ ಮತ್ತು ಜನ ಸಂಪರ್ಕಿಸುವಂಥ, ಜನ ತಿರುಗಾಡ್ತಕ್ಕಂಥ, ಜನ ದಟ್ಟಣೆ ಇರ್ತಕ್ಕಂಥ ಬಸ್ ಸ್ಟ್ಯಾಂಡ್ಗಳಲ್ಲಿ ಮತ್ತು ಗ್ರಾಮ ಪಂಚಾಯತಿಯಲ್ಲಿ ಬಸ್ ಸ್ಟ್ಯಾಂಡ್ಗಳಲ್ಲಿ, ಗ್ರಾಮ ಪಂಚಾಯತಿಯ ಒಂದು ಕಡೆ ಬೋರ್ಡ್ಗಳು ಮಾಡೋದಾಗಲಿ ಅಥವಾ ಗೋಡೆ ಪೇಂಟಿಂಗನ್ನು ಮಾಡಿ. ಯಾಕಂದರೆ ಈ ಒಂದು ಯೋಜನೆಯ ಬಗ್ಗೆ ಮಾಹಿತಿ ಕೊಟ್ಟಾಗ ಅಲ್ಲಿರ್ತಕ್ಕಂಥ ವಿಶೇಷಚೇತನರಿಗೆ ಅದರ ಬಗ್ಗೆ ಅರಿವು ಮೂಡ್ತದೆ. ಅಂದರೆ ಈ ಇಲಾಖೆಯಲ್ಲಿ ಇಷ್ಟೊಂದೆಲ್ಲ ಯೋಜನೆಗಳಿದಾವಲ್ಲ ಅಂತಕ್ಕಂಥ ಪೇಂಟಿಂಗನ್ನು ನೋಡಿದಾಗ ಏನೂ ಗೊತ್ತಿಲ್ಲದೆ ಇರ್ತಕ್ಕಂಥ ಅಂಗವಿಕಲರು ಸಹಿತ, ಅನಕ್ಷರಸ್ಥ ಇರ್ತಕ್ಕಂಥ ಅಂಗವಿಕಲರು ಸಹಿತ ನಮ್ಮ ಅಂಗವಿಕಲರ ಚಿತ್ರಗಳ ನೋಡಿ ಇದು ನಮಗೆ ಸಂಬಂಧಪಟ್ಟದ್ದು ಇರ್ಬೋದು ಅಂತೇಳಿ ಆ ಒಂದು ಪೇಂಟಿಂಗ್ಗಳನ್ನು ನೋಡಿ ಅವರು ಅಲ್ಲಿ ಸಂಪರ್ಕ ಮಾಡಿ ಇಲಾಖೆಗಳ ಯೋಜನೆಗಳ ಮಾಹಿತಿ ಪಡೆದು ಜಾಗೃತಿಗೊಳಿಸ್ತಕ್ಕಂಥ ಕೆಲಸ ಆಗ್ತದೆ. ಅದಕ್ಕೆ ಈ ಮೂರು ಕೆಲಸಗಳಾದರೆ ಈ ಭಾಗದ ಅಂಗವಿಕಲರಿಗೆ ಅನುಕೂಲ ಆಗ್ತದೆ. ಇನ್ನೂ ಏನಾದರೂ ವಿಚಾರಗಳು ಇದ್ದಾಗ ಮತ್ತೆ ಮುಂದಿನ ವಿಡಿಯೋದಲ್ಲಿ ಹಂಚ್ಕೋತೀನಿ. ಅದಕ್ಕೆ ಈ ಮೂರು ಕೆಲಸಗಳು ಬಹುಮುಖ್ಯವಾದ ಕೆಲಸಗಳು ಆಗ್ಬೇಕಂತೇಳಿ ಇವತ್ತಿನ ಈ ವರದಿಯಲ್ಲಿ ತಮ್ಮ ಜೊತೆಗೆ ಹಂಚ್ಕೊಂಡಿದ್ದೀನಿ. ಅದಕ್ಕೆ ಈ ಭಾಗದ ಮುಖಂಡರು, ಈ ಭಾಗದ ಪ್ರಜ್ಞಾವಂತರು ಮತ್ತು ಅಂಗವಿಕಲರ ಕ್ಷೇತ್ರದಲ್ಲಿ ಕೆಲಸ ಮಾಡ್ತಕ್ಕಂಥ ಸಂಘಟಕರು ಮಾನ್ಯ ಅಧ್ಯಕ್ಷರಾದಂಥ ಸನ್ಮಾನ್ಯ ಶ್ರೀ ಅಜಯ್ ಸಿಂಗ್ ಸಾಹೇಬರಿಗೆ ತಾವು ಒಂದು ಮನವಿ ಪತ್ರ ಕೊಟ್ಟು ಈ ಥರ ಒಂದು ಕೆಲಸಗಳು ಮಾಡ್ಬೋದು ಈ ಅನುದಾನದಲ್ಲಿ, ಕಾಯ್ದಿಟ್ಟ ಅನುದಾನದಲ್ಲಿ ಅಂತಕ್ಕಂಥ ವಿಚಾರ ಸೇರಿಸ್ಕೊಂಡು, ತಮಗೇನಾದರೂ ಆಲೋಚನೆಗಳಿದ್ದರೆ ಅವೆಲ್ಲ ಸೇರಿಸ್ಕೊಂಡು ಒಂದು ಮನವಿ ಪತ್ರ ಕೊಡ್ತಕ್ಕಂಥ ಪ್ರಯತ್ನ ಮಾಡಿದ್ರೆ ಈ ಭಾಗದಲ್ಲಿ ಇರ್ತಕ್ಕಂಥ ಅನುದಾನ, ಆ ಪ್ರದೇಶಾಭಿವೃದ್ಧಿ ಕಲ್ಯಾಣ ಕರ್ನಾಟಕ ಪ್ರದೇಶಾಭಿವೃದ್ಧಿ ಮಂಡಳಿಗೆ ಬರ್ತಕ್ಕಂಥ ಅನುದಾನದಲ್ಲಿ ಕಾಯ್ದಿಟ್ಟ ಅನುದಾನವನ್ನು ಬಳಸ್ಕೊಳ್ಬೋದು ಅಂತಕ್ಕಂಥ ವಿಚಾರ ತಮ್ಮ ಜೊತೆಗೆ ಹಂಚ್ಕೊಂಡಿದ್ದೀನಿ. ಇನ್ನೊಮ್ಮೆ ಸನ್ಮಾನ್ಯ ಅಧ್ಯಕ್ಷರಾದಂಥ ಸನ್ಮಾನ್ಯ ಅಜಯ್ ಸಿಂಗ್ ಸಾಹೇಬರು ಅವರಲ್ಲಿ ಮನವಿ ಮಾಡಿಕೊಂಡು, ಈ ಭಾಗದ ಉಸ್ತುವಾರಿ ಸಚಿವರಾದಂಥ ಪ್ರಿಯಾಂಕ್ ಖರ್ಗೆ ಸಾಹೇಬರಲ್ಲಿ ಮನವಿ ಮಾಡಿಕೊಂಡು, ಈ ಭಾಗದ ಅಂಗವಿಕಲರಿಗೆ ತಾವೇನಾದರೂ ಮನಸ್ಸು ಮಾಡಿದ್ರೆ ಈ ಪ್ರದೇಶ ಅಭಿವೃದ್ಧಿ ಅನುದಾನವನ್ನು ಬಳಸ್ಬೋದು, ಅದರಿಂದ ಅನೇಕ ಅಂಗವಿಕಲರಿಗೆ ಅನುಕೂಲ ಮಾಡಿಕೊಡ್ಬೋದು ಅಂತಕ್ಕಂಥ ವಿಚಾರ ಹೇಳಿ ಈ ಒಂದು ವರದಿಯನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ, ಧನ್ಯವಾದಗಳು.